ನಮ್ಮ ಸದಾನಂದ ಗೌಡರು ಟಿಕೆಟ್ ತಪ್ಪಿದ್ದಕ್ಕಾಗಿ ತಮ್ಮ ಸುಳ್ಯಕ್ಕೆ ಹೋಗಿದ್ದಾರೆ ಅಂತ ಸುದ್ದಿಗಳು ಬರ್ತಾ ಇದ್ದಾವೆ. ಈಗಾಗಲೇ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ತಮ್ಮ ಮನಸ್ಸಿನ ಮಾತನ್ನು ಮನ್ ಕಾ ಬಾತ್ ಹೇಳ್ಬೋದಾಗಿತ್ತು, ಯಾಕೋ ಹೇಳಿಲ್ಲ. ತಮ್ಮ ಊರಿಗೆ ಹೋಗಿದ್ದಾರೆ. ಮೋಸ್ಟ್ಲಿ ಇನ್ನೊಂದೆರಡು ದಿನದಲ್ಲಿ ಅಥವಾ ಗುರುವಾರದಿಂದ ಮರಳಿ ಬಂದು ತಮ್ಮ ಮನಸ್ಸಿನ ಮಾತನ್ನು ಹೇಳ್ಬೋದು. ಆಲ್ರೆಡಿ ಅವರು ಮನಸ್ಸಿಗೆ ನೋವನ್ನು ಮಾಡ್ಕೊಂಡಿದ್ದಾರೆ ಅಂತ ನಿಮಗೂ ಗೊತ್ತದ. ಈಗಾಗಲೇ ಆ ಸುದ್ದಿನೂ ಹಬ್ಬಿದ್ರಿಂದಾಗಿ ಮೋಸ್ಟ್ಲಿ ಅವರು ಕಾಂಗ್ರೆಸ್ಗೆ ಹೋಗ್ಬೋದೇನೋ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅಷ್ಟಲ್ಲ, ಅವರು ಉತ್ತರ ಬೆಂಗಳೂರಿನ ಉತ್ತರಕ್ಕೆ ನಿಲ್ಲುವ ಸಾಧ್ಯತೆಗಳು ಕಡಿಮೆ ಇದ್ದಾವೆ. ಅವರು ಮೈಸೂರಿನ ಕೇಳ್ತಾ ಇದ್ದಾರೆ ಟಿಕೆಟ್ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಮೈಸೂರಿಗೆ ಒಂದೇಳೆ ಮೈಸೂರಿಗೆ ಒಂದೇಳೆ ಸದಾನಂದ ಗೌಡರ ಟಿಕೆಟ್ ಸಿಕ್ಕರೆ ಅದು ಯದುವೀರರಿಗೆ ಒಂದು ಕಬ್ಬಿನ ಕಡಲೆ ಆಗ್ತದೋ ಅಥವಾ ಸದಾನಂದ ಗೌಡರು ಸೋಲ್ತಾರೋ ಗೊತ್ತಿಲ್ಲ. ಬಟ್ ಮೈಸೂರನ್ನ ಬಯಸ್ತಾ ಇದ್ದಾರೆ, ಅದು ನೋಡಬೇಕು. ಯಾಕಂದರೆ ಕಾಂಗ್ರೆಸ್ ಕಾಂಗ್ರೆಸ್ನಿಂದ ಟಿಕೆಟ್ ಪಡೆಯುತ್ತಾರೆ ಅಂದರೆ ಅವ್ರು ಪಡೀತಾರೆ ಅನ್ನುವಂಥ ಮಾತು ಮಾತಾಡ್ತಾ ಇದ್ದಾರೆ. ಆದರೆ ಇದು ಇನ್ನೂ ದೃಢಪಟ್ಟಿಲ್ಲ. ಇದು ಗಾಳಿ ಸುದ್ದಿ, ಯಾವ ರೀತಿ ಯಾವ ರೂಪ ಎಲ್ಲಿ ಪಡೀತದೋ ಗೊತ್ತಿಲ್ಲ. ಯಾಕಂದರೆ ಸದಾನಂದ ಗೌಡರಾದರೂ ಸಹಿತ ಬಿ ಜೆ ಪಿಯ ಕಟ್ಟ ಭಕ್ತರು, ಜೊತೆಗೆ ಅವರು ಮೋದಿಜಿಯವರನ್ನು ಎದುರು ಹಾಕೊಂಡು ನಿಲ್ಲುವಂಥ ಶಕ್ತಿ ಅವ್ರಿಗೆ ಅದನ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಅದ. ಜೊತೆಗೆ ಯದುವೀರರನ್ನು ಗೆಲುವು ಸಾಧ್ಯನಾ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.